ಪಾಕಿಸ್ತಾನವನ್ನು ಬೆಂಬಲಿಸ್ತಾರೆ ಇವರು ಸಚಿವರುಗಳು. ಇನ್ನೊಂದು ಕಡೆ suhas shetty rowdy sheeter ಅಂತ ಹೇಳ್ತಾರೆ. ನಾನು ಈ ಸರ್ಕಾರ ಸೌಜನ್ಯಕ್ಕೂ suhas shetty ಕುಟುಂಬಕ್ಕೆ ಪರಿಹಾರವನ್ನು ಕೊಟ್ಟಿಲ್ಲ, ಭೇಟಿ ಮಾಡಿಲ್ಲ. ಹಾಗಾಗಿ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಗುಂಡಾ ಸರ್ಕಾರ ಅಂತ ಹೇಳಿ ಇಚ್ಛೆಪಡ್ತೀನಿ. ಹಿಂದೂ ವಿರೋಧಿ ಸರ್ಕಾರ ತಕ್ಕ ಪಾಠವನ್ನು ಕಲಿಸ್ತೀವಿ ನಾವು ಅನಿವಾರ್ಯವಾಗಿ. ನಾನು ಮೊನ್ನೆ ಹೇಳಿದ್ದೆ, ಇದು ಪ್ರಚೋದನೆ ಹೇಳಿಕೆ ಅಲ್ಲ, ಪ್ರಚೋದನೆ ಭಾಷಣ ಅಲ್ಲ. ನಮ್ಮ ಹಿಂದೂ ಯುವಕರನ್ನ ಮುಟ್ಟಿದರೆ, ಒಬ್ಬರನ್ನ ಮುಟ್ಟಿದ್ರೆ ಹತ್ತು ಜನ ಇಪ್ಪತ್ತು ಜನ ನಾವು ನಾವು ಎಲ್ಲ ಅಲ್ಪಸಂಖ್ಯಾತರ ಗುಂಡಾಗಳು ಅಂತ ಹೇಳಲ್ಲ. ಯಾವ ಕೆಲವು ಗುಂಡಾಗಳಾದರೆ, ದೇಶದ್ರೋಹಿಗಳಾದರೆ, ಜಿಹಾದಿ ಗುಂಡಾಗಳಾದರೆ ಅಂಥವ್ರ ಬಗ್ಗು ಬೀಳ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ನಾವು ಎಲ್ಲದಕ್ಕೂ ಸಿದ್ಧ ಅಂತೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾಯಿದ್ದೀನಿ. ನೀವು ಕೋಮು ಸಾಮರಸ್ಯ ಸಭೆಯನ್ನು ಮಾಡಿಲ್ಲ, ಹಿಂದೂಗಳು ಮಾಡಿಸೋಕ್ಕೆ ಸಭೆಯನ್ನು ಅಲ್ಪಸಂಖ್ಯಾತ ಗುಂಡಾಗಳ ಸಭೆಯನ್ನೇ ಮಾಡ್ತೀರಿ, ನಾಚಿಕೆ ಆಗ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅವ್ರ ಅಪ್ಪನೂ ಹೇಳ್ಯಾನ, ಯಾರು ಹಿಂದೂ ಸಂಘಟನೆಯವ್ರು ಯಾರು ನಮ್ಮ ಮನೆ ಸಮೀಪಕ್ಕೆ ಬಂದಿಲ್ಲ ಅನ್ನೋದು ಸಂಘಟನೆ ತಿರುಗಿ ಸದ್ಯಕ್ಕೆ ನೋಡಿಲ್ಲ ನಮ್ಮ ಕಡೆ ಹಿಂದೂ ಸಂಘಟನೆದವರು.
ಈಗ
ನಮ್ದು ಆ ಹುಡುಗನ ಅಪ್ಪನ ಹೇಳ್ಯಾನ, ಬೇರೆ
ಈಗ
ಹುಡುಗನ ತಂದೆ
ಯಾರಲ್ಲ.
ಆ ಹುಡುಗನ ತಂದೆ ಏನು
ಫೋನಲ್ಲಿ
ಹಾಂ, ಯಾರೋ ಒಬ್ಬರು ಬಂದಿಲ್ಲ ನಮ್ಮ ಮನೆ ಕಡೆ ಅಂತ ಹೇಳ್ಯಾನ.
ಹೇಳಿದ್ದಾರೆ, ನಮ್ಮ ರಾಜ್ಯದ ಅಧ್ಯಕ್ಷರಾದ ವಿಜಯೇಂದ್ರ ಅವರು,
ಹ್ಞೂ.
ವಿಪಕ್ಷ ನಾಯಕ ಆರ್ ಅಶೋಕ್ರವರು ಭೇಟಿ ಮಾಡಿ ಭೇಟಿ ನೀಡಿ ಸಾಂತ್ವನ ಹೇಳಿ ಆ ಕುಟುಂಬಕ್ಕೆ ಆಧಾರವಾಗಿದ್ದಂಥ suhas shetty ಕುಟುಂಬಕ್ಕೆ ಅವ್ರ ಕಣ್ಣೀರು ಒರೆಸಿ ಇಪ್ಪತ್ತೈದು ಲಕ್ಷ ಪಕ್ಷದ ನಿಧಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಒತ್ತಡಗಳ ಮಧ್ಯೆ ಆ ರೀತಿ ನೋವಿನಿಂದ ನರಳುತ್ತಾ ಇದ್ದಾರೆ. ಆ ನೋವು ಅವ್ರಿಗೆ ಕಾಡ್ತಾ ಇದೆ. ಮಗನನ್ನು ಕಳ್ಕೊಂಡು ಕಳೆದ ಎರಡು ಮೂರು ವರ್ಷಗಳಿಂದ ಇವರು ಸ್ಕೆಚ್ ಹಾಕಿದ್ರು. ಅವ್ರನ್ನ ಫಾಲೋಅಪ್ ಮಾಡಿ ಒಬ್ಬ ಹತ್ಯೆ ಆಗಿದೆ. ಹಾಗಾಗಿ ತಂದೆ ನೋವಿನಿಂದ ಹೇಳಿದ್ದಾರೆ. ನಮ್ಮ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕರು ಭೇಟಿ ಮಾಡಿದ್ದಾರೆ. ಇಪ್ಪತ್ತೈದು ಲಕ್ಷ ಕೊಟ್ಟರೆ ಕೊಟ್ಟ ತಕ್ಷಣ ಪ ಹೋದ ಜೀವ ವಾಪಸ್ ಬರಲ್ಲ. ಆದರೆ ನಾವು ನಮ್ಮ ಕರ್ತವ್ಯವನ್ನು ನಮ್ಮ ಪಕ್ಷದ ಮುಖಂಡ ರಾಜ್ಯದ ಅಧ್ಯಕ್ಷರು ಮಾಡಿದ್ದಾರೆ.
ಈಗ ಸರ್ ಮಂಗಳೂರು ಘಟನೆ ಸಂಬಂಧಿಸಿದಂಗೆ ಈಗೆಲ್ಲ ಕೆಲವು ನಿನ್ನೆ ನಾಯಕರು ಕೆಲವರು ಹೋಮ್ ಮಿನಿಸ್ಟರ್ ಹೋದಂಥ ಸಂದರ್ಭದಲ್ಲಿ ಎಲ್ಲ ಮುಸ್ಲಿಂ ನಾಯಕರುಗಳು ನಾವು ಕಾಂಗ್ರೆಸ್ನ ಕೈ ಬಿಡ್ಬೇಕಾಗತ್ತೆ ನೀವು ಅವ್ರ ಮನೆಗೆ ಹೋದ್ರೆ ಅಂತ ಹೇಳಿದ್ದಾರೆ ಸರ್.
ರಾಜ್ಯದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ನೇತೃತ್ವ ಸರ್ಕಾರ ಅಧಿಕಾರದಲ್ಲಿಲ್ಲ. ಎಲ್ಲ ಒಂದು ಕಡೆ ಭಯೋತ್ಪಾದಕರ ಜಿಹಾದಿಗಳ ಸರ್ಕಾರ ಆಡಳಿತ ನಡೆಸ್ತಾ ಇದೆ.
ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಏನು ಮೊನ್ನೆ ದಿವಸ suhas shetty ಬರ್ಬರ ಹತ್ಯೆಯನ್ನು ಮಾಡಿದಾಗ ಸಿದ್ದರಾಮಯ್ಯನವರು ಹೇಳಿಕೆಯನ್ನು ಕೊಡ್ತಾರೆ, suhas shetty ರೌಡಿ ಶೀಟರ್ ಅಂತ ಹೇಳ್ತಾರೆ. ನಿನ್ನೆ ದಿವಸ ಮಂಗಳೂರಿಗೆ ಗೃಹ ಸಚಿವರ ಭೇಟಿ ಮತ್ತು ದಿನೇಶ್ ಗುಂಡೂರಾವ್ ಅಲ್ಲಿ ಉಸ್ತುವಾರಿ ಸಚಿವರು ಸಭೆಯ ಪೂರ್ವದಲ್ಲಿ ಅಲ್ಪಸಂಖ್ಯಾತ ಭಯೋತ್ಪಾದಕ ಜಿಹಾದಿ ಗುಂಡಾಗಳ ಜೊತೆಗೆ ರಹಸ್ಯ ಸಭೆಯನ್ನು ಮಾಡ್ತಾರೆ. ಅಲ್ಲಿ ಕೆಲವು ಅಲ್ಪಸಂಖ್ಯಾತ ಗುಂಡಾಗಳು ಪರಮೇಶ್ವರ್ ಅವರಿಗೆ ಬೆದರಿಕೆ ಹಾಕ್ತಾರೆ. ಬೆದರಿಕೆ ಹಾಕೋದ್ರ ಜೊತೆಗೆ ಇವತ್ತು ರಾಜ್ಯದಲ್ಲಿ ನಮ್ಮ ಬೆಂಬಲದಿಂದ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಒಂದು ರೀತಿ ಕೆಲವು ಅಲ್ಪಸಂಖ್ಯಾತ ಜಿಹಾದಿ ಗುಂಡಗಳು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಬ್ಲ್ಯಾಕ್ ಮೇಲ್ಗೆ ಎದುರಿ ಪರಮೇಶ್ವರ suhas shetty ಕುಟುಂಬವನ್ನು ಭೇಟಿ ಮಾಡಿ ಸಾಂತ್ವನ ಹೇಳಬೇಕಾಯ್ತು. ಸಾಂತ್ವನ ಹೇಳುವ ಬದಲಾಗಿ ಅಲ್ಪಸಂಖ್ಯಾತ ಗುಂಡಾಗಳಿಗೆ ಬೆದರಿ ಅವ್ರ ಮನೆಗೆ ಭೇಟಿ ಕೊಟ್ಟಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದಂಥ ಹೇಳಿಕೆಯನ್ನು ಇವರು ಪುನರುಚ್ಚಾರ ಮಾಡ್ತಾರೆ. ಬಿ ಜೆ ಪಿಯವ್ರಿಗೆ ಗೊತ್ತಿದೆಯಾ, suhas shetty ರೌಡಿ ಶೀಟರ್ ಅಂತ ಹೇಳ್ತಾರೆ. ಪರಮೇಶ್ವರ್ ಅವರೇ, ನೀವು ಗೃಹ ಸಚಿವರಾಗಿ ಮುಂದುವರೆಯೋದಕ್ಕೆ ನಾಲಾಯಕ್. ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಕೋಮು ಸಾಮರಸ್ಯ ಸಮಿತಿ ರಚನೆ ಮಾಡುವ ಮುನ್ನ ಪೂರ್ವದಲ್ಲಿ ನೀವು ಅಲ್ಪಸಂಖ್ಯಾತ ಕೆಲವು ಗುಂಡಾಗಳನ್ನ ಭೇಟಿ ಮಾಡ್ತೀರಿ. ಆದರೆ ಅಲ್ಲಿಯ ಲೋಕಸಭಾ ಸದಸ್ಯರು, ಶಾಸಕರುಗಳು, ಚುನಾಯಿತ ಪ್ರತಿನಿಧಿಗಳು ಹಿಂದೂ ಮುಖಂಡರುಗಳ ಸಭೆಯನ್ನು ಮಾಡಬೇಕಾಯ್ತಲ್ಲ. ಕೋಮು ಸಾಮರಸ್ಯ ಸಮಿತಿ ಅಂದ್ರೆ ಏನು? ಹಿಂದೂಗಳನ್ನ ಗುಂಡಿಟ್ಟು ಓಡ್ಸಕ್ಕ ನಿಮ್ಮದು ನಿಮ್ಮ ಸಮಿತಿ ಪ್ರಚೋದನೆ ಹೇಳಿಕೆಗಳು ನಿಮ್ಮವರು ಹೇಳಿಕೆಯಿಂದ ಗುಂಡಿಟ್ಟು ಹೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬರ್ಬರ ಹತ್ಯೆ ಮಾಡಿದರೆ ಅಂಥವ್ರ ಮನೆಗೆ ಭೇಟಿ ಕೊಡಲ್ಲ ಅಂದರೆ ಪರಮೇಶ್ವರ ಅಧಿಕಾರಿ ಮುಂದುವರಿಯಲು ನಾಲಾಯಕ್, ರಾಜೀನಾಮೆ ಕೊಡಬೇಕಂತೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ. ಇದೇ ಸಂದರ್ಭದಲ್ಲಿ ಯು ಟಿ ಖಾದರ್ ಗೌರವಯುತ ಸ್ಪೀಕರ್ ಅವರು ಮೊನ್ನೆ ಹೇಳ್ತಾರೆ, ಫಾಜಿಲ್ ಕುಟುಂಬಕ್ಕೂ suhas shetty ಬರ್ಬ ಹತ್ಯೆಗೂ ಸಂಬಂಧ ಇಲ್ಲ. ಏನು ನೀವೇನು ತನಿಖಾಧಿಕಾರಿನ? ಫಾಜಿಲ್ ಕುಟುಂಬಕ್ಕೆ ಕ್ಲೀನ್ ಚೀಟ್ ಕೊಡ್ತಾ ಇದ್ದೀರಾ? ನೀವು ನಿಷ್ಪಕ್ಷಪಾತವಾಗಿ ಒಬ್ಬ ಚುನಾಯಿತ ಪ್ರತಿನಿಧಿ, ಸದನದ ಗೌರವವನ್ನು ಕಾಪಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ನೀವು ಕ್ಲೀನ್ ಕ್ಲೀನ್ ಚೀಟ್ ಕೊಡ್ತೀರಂದರೆ ಕೋಮು ಸಾಮರಸ್ಯವನ್ನು ನೀವು ಕಾಪಾಡ್ತೀರಾ? ಅದೇ ಪೊಲೀಸ್ ಕಮಿಷನರ್ ಅನೂಪ್ ಅಗರ್ವಾಲ್ ಹೇಳ್ತಾರೆ, ಫಾಜಿಲ್ ಸಹೋದರನ ಅಲ್ಲ ಫಾಜಿಲ್ ಏನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೂರತ್ಕಲ್ಲಿ ಹತ್ಯೆ ಆಗಿತ್ತು. ಈ ಹತ್ಯೆಗೂ ಕಾರಣ ಇದೆ. ಪ್ರವೀಣ್ ನೆಟ್ಟರ್ ಒಬ್ಬ ಹಿಂದೂ ದೇಶಭಕ್ತನ ಹತ್ಯೆ ಆದಾಗ ಅದಕ್ಕೆ ಪ್ರತೀಕಾರವಾಗಿ ಫಾಜಿಲ್ ಹತ್ಯೆ ಆಯಿತು. ಅವತ್ತಿಂದ ಮೊನ್ನೆವರೆಗೂ ಸುಹಾಸ್ ಶೆಟ್ಟಿನ ಬರ್ಬರ ಹತ್ಯೆ ಮಾಡ್ಬೇಕಂತೇಳಿ ಸುಪಾರಿ ಕೊಟ್ಟಿದ್ರು. ಈ ಸುಪಾರಿ ಕೊಟ್ಟಿದ್ದು ಅದೇ ಅನೂಪ ಅಗರ್ವಾಲ್ ಹೇಳ್ತಾರೆ, ಆದಿಲ್ ಐದು ಲಕ್ಷ ಸುಪಾರಿ ಒಪ್ಪಂದ ಮೂರು ಲಕ್ಷ ಅಡ್ವಾನ್ಸ್ ಕೊಡಿದಾರೆ. ಆದಿಲ್ ಮೆಹರೂಪ್ ಇವರೇ ತಾನೇ ಸುಪಾರಿ ಕೊಟ್ಟಿದ್ದು. ಹಂಗಾರೆ ಒಬ್ಬ ಪೊಲೀಸ್ ಕಮಿಷನರು ಅಲ್ಲಿ ಎಂಟು ಜನ ಬಂಧನ ಮಾಡಿ ಅಲ್ಲಿ ಪೂರ್ಣ ಮಾಹಿತಿಯನ್ನು ಪಡೆದು ಫಾಜಿಲ್ ಸಹೋದರ ಮೊದಲನೇ ಆರೋಪಿ ಸುಪಾರಿ ಕೊಟ್ಟದ್ದು ಇದು ಸುಳ್ಳ? ಯು ಟಿ ಖಾದರ್ ಅವರೇ, ಆ ಸ್ಥಾನದ ಗೌರವನ ಕಾ ನೀವು ಕಾಪಾಡುವ ಬದಲಾಗಿ ಆ ಸ್ಥಾನದ ಗೌರವನ ಕಳೆದಿರಿ. ನೀವು ರಾಜೀನಾಮೆ ಕೊಡಬೇಕಂತೇಳಿ ನೀವು ಆ ಸ್ಥಾನದಲ್ಲಿ ಮುಂದುವರೋಕ್ಕೆ ನಾಲಾಯಕ್, ರಾಜೀನಾಮೆ ಕೊಡಬೇಕಂತೇಳಿ ನಾನು ಯು ಟಿ ಖಾದರ್ಗೆ ಒತ್ತಾಯ ಮಾಡ್ತೀನಿ. ಇದ್ರ ಜೊತೆಗೆ ಯಾವ ಮಹಾನ್ ದೇಶಭಕ್ತ ಜಡ್ ಹೆಸರೇ ಜಡ್ ಜಮೀರ್ ಅಹಮದ್ ಹಲ್ಲು ಕಡ್ದು ರಾಜ್ಯದಲ್ಲಿ ಪ್ರಚೋದನೆ ಭಾಷಣಗಳು ಹೇಳಿಕೆಗಳಿಂದ ಪೊಲೀಸ್ ಠಾಣೆಗೆ ಕಲ್ಲು ಹೊಡೆಸಿದ ಮಹಾನ್ ವ್ಯಕ್ತಿ, D J Halli K G Halli ಘಟನೆಗೆ ಈ ವ್ಯಕ್ತಿ ಕಾರಣ. ಏನು ಹೇಳ್ತಾರೆ, ಆತ್ಮಹತ್ಯೆ ಬಾಂಬ್ ಕಟ್ಟಿ ನಾನು ಮೋದಿ ಅಮಿತ್ ಶಾ ಒಪ್ಪಿಟ್ರೆ ನಾನು ಪಾಕಿಸ್ತಾನಕ್ಕೆ ಹೋಗಿ ಯುದ್ಧ ಮಾಡ್ತೀನಿ ಅಂತ ಅಲ್ಲಿ ಕಡ್ದು ಹೇಳ್ತಾ ಇಲ್ಲ ಮನುಷ್ಯ. ಜಮೀರ್ ಅಹಮದ್, ನೀನು ಯುದ್ಧ ಮಾಡೋದು ಬೇಡಪ್ಪ, ದೇಶವನ್ನು ಕಾಯ್ತಕ್ಕಂಥ ಯೋಧರದರೆ ಯೋಧರದರೆ ನಿಮ್ಮ ಪ್ರಚೋದನೆ ಹೇಳಿಕೆಗಳನ್ನು ಕೈ ಬಿಟ್ಟರೆ ಸಾಕು ಮಹಾನುಭಾವ. ಎಷ್ಟು ಹೇಳಿಕೆಗಳಿರೋ, ಒಂದು ಕಡೆ ಪಾಕಿಸ್ತಾನವನ್ನು ಬೆಂಬಲಿಸ್ತಾರೆ ಇವರು ಸಚಿವರುಗಳು, ಇನ್ನೊಂದು ಕಡೆ suhas shetty ರೌಡಿ ಶೀಟರ್ ಅಂತ ಹೇಳ್ತಾರೆ. ನಾ ಬರ್ಬರ ಹತ್ಯೆ ಹಿಂದೆ ಅಲ್ಪಸಂಖ್ಯಾತ ಗುಂಡಾಗಳ ಜಿಹಾದಿಗಳ ಪಾತ್ರ ಸ್ಪಷ್ಟವಾಗಿದೆ.
ಈ ಸರ್ಕಾರ ಅಲ್ಪಸಂಖ್ಯಾತಗಳ ಪರವಾಗಿ ಆಡಳಿತ ಮಾಡ್ತಕ್ಕಂಥ ಸರ್ಕಾರ. ಈ ಸರ್ಕಾರ ಬಗ್ಗೆ ನಂಬಿಕೆ ಇಲ್ಲ. ಯಾಕಂದರೆ ಮಂಗಳೂರು ಕಮಿಷನರ್ ಅನೂಪ್ ಅಗರ್ವಾಲು ಫಾಜಿಲ್ ಸಹೋದರ ಆದಿಲ್ ಮಹರೂಫ್ ಅವರ ಕೈವಾಡ ಅವರ ಕೈವಾಡ ಅಂತೇಳಿ ಎಂಟು ಜನರು ಬಂಧಿಸಿದ್ದಾರೆ. ಐದು ಲಕ್ಷ ಸುಪಾರಿ ಕೊಟ್ಟದ್ದಂತ ಅವ್ರು ಹೇಳಿದ್ದಾರೆ. ತನಿಖೆಯಿಂದ ಪ ಬೆಳಕಿಗೆ ಬಂದಿದೆ. ಆದರೆ ಈ ಸರ್ಕಾರ ಪರಮೇಶ್ವರರು, ಸಿದ್ದರಾಮಯ್ಯನವರು suhas shetty ರೌಡಿ ಶೀಟರ್ ಅಂತ ಹೇಳ್ತಾರೆ. ಈ ಹತ್ಯೆಯನ್ನು ಮುಚ್ಚಾಕೋಕೆ ಎಲ್ಲ ರೀತಿ ಪ್ರಯತ್ನ ಮಾಡ್ತಾರೆ. ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಗಳಾಗಿದೆ. ಪೊಲೀಸ್ ಇಲಾಖೆಗೆ ಇವರು ಮುಕ್ತವಾಗಿ ಕೆಲಸ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ನಮಗೆ ನಂಬಿಕೆ ಇಲ್ಲ. ಈ suhas shetty ಹತ್ಯೆಗೆ ಕಾರಣ ಏನು? ಇದು ಸಮಗ್ರ ತನಿಖೆ ಆಗಬೇಕು. ಇದರಲ್ಲಿ ಯಾವ್ಯಾವ ಸಂಘಟನೆಗಳಿದೆ, ದೇಶ ವಿರೋಧಿ ಸಂಘಟನೆಗಳು ಯಾರ್ಯಾರ ಪಾತ್ರ ಇದೆ, ಕೈವಾಡ ಅಂತೇಳಿ ತನಿಖೆ ಆಗ್ಬೇಕಂದ್ರೆ ಎನ್ ಐ ಎ ವಹಿಸಲೇ ತನಿಖೆ ಕೊಡಲೇಬೇಕು. ತನಿಖೆಯಿಂದ ಸತ್ಯಾಂಶ ಹೊರಗೆ ಬರಬೇಕು. ಈ ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ, ಗೃಹ ಸಚಿವರ ಬಗ್ಗೆ ವಿಶ್ವಾಸ ಇಲ್ಲ. ಇವ್ರು ಹೇಳ್ತಾರೆ ರೌಡಿ ಶೀಟರ್ ಅಂತ ಹೇಳ್ತಾರೆ. ಜೊತೆಗೆ ಸಭಾಪತಿಗಳು ಯು ಟಿ ಖಾದರ್ ಇವರು ಸ್ಪಷ್ಟವಾಗಿ ಏನು ಇವ್ರು ತನಿಖಾಧಿಕಾರಿನ, ಇವ್ರು ಹೇಳ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಫಾಜಿಲ್ ಕುಟುಂಬ ಭಾಗಿಯಾಗಿಲ್ಲ ಅಂದರೆ ನೀವು ತನಿಖಾಧಿಕಾರಿ ಕೆಲಸ ಮಾಡ್ತೀರಾ? ಎಲ್ಲ ಒಂದು ಕಡೆ ಈ ತನಿಖೆಯನ್ನು ದಾರಿ ತಪ್ಪಿಸಕೊಟ್ಟಿದ್ರೆ ಅಲ್ಲಾಡಿಸ್ತಾ ಇದ್ದಾರೆ. ಹಾಗಾಗಿ ತನಿಖೆ ಪಾರದರ್ಶಕ ನಡೆಯಲ್ಲ, ಎನ್ ಐ ಎ ವಹಿಸಲೇಬೇಕಂತೇಳಿ ಒತ್ತಾಯ ಮಾಡ್ತೀನಿ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.